ಎಲ್ಲರಿಗೂ ನಮಸ್ಕಾರ. ಇವತ್ತು ಕಾಲಭೈರವ ಜಯಂತಿ ಇರೋದ್ರಿಂದ ಅಷ್ಟಮಿ ಬಂದಿದೆ. ಹಾಗಾಗಿ ಕಾಲಭೈರವನಿಗೆ 8 ದೀಪಾರಾಧನೆ ಅಥವಾ 8 ಬತ್ತಿಯ ದೀಪಾರಾಧನೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ ಮತ್ತು ಕೆಟ್ಟ ದೃಷ್ಟಿಯಿಂದನೂ ಕೂಡ ಪರಿಹಾರ ಮಾಡ್ಕೊಬೋದು. ಈ ದೀಪನ ಹೇಗೆ ಹಚ್ಚೋದು ಅಂದರೆ, 2 ವೀಳ್ಯದೆಲೆ ಇಟ್ಟು ಅದಕ್ಕೆ ಅರಿಶಿಣ ಕುಂಕುಮ ಅಕ್ಷತೆ ಹಾಕಿ, ನಿಮಗೆ 8 ದೀಪ ಸಿಗಲಿಲ್ಲ ಅಂದರೆ ಈ ಥರ ಒಂದೇ ದೀಪಕ್ಕೆ ಎಳ್ಳೆಣ್ಣೆ ಹಾಕಿ ಸುತ್ತ 8 ಬತ್ತಿಯನ್ನು ಹಾಕಿ ಕೂಡ ಈ ದೀಪವನ್ನು ಹಚ್ಕೋಬೋದು.
ಈ ಥರ ನೀವು ದೀಪವನ್ನು ಹಚ್ಚೋದ್ರಿಂದ ಕಾಲಭೈರವನನ್ನು ನೆನೆದು ಏನೇ ಕೆಟ್ಟ ದೃಷ್ಟಿ ಇದ್ದರೂ ಕೂಡ ಪರಿಹಾರ ಆಗೋದ್ರ ಜೊತೆಗೆ ಧನ ಸಂಪತ್ತು ಎಲ್ಲ ಸಮೃದ್ಧಿ ಆಗುತ್ತೆ ಅಂತಲೂ ಕೂಡ ಹೇಳ್ತಾರೆ. ಜೊತೆಗೆ ನೀವು ಇವತ್ತು ಬೂತ್ ಕುಂಬಳಕಾಯಿ ದೀಪನೂ ಹಚ್ಕೊಬೋದು. ಆದರೆ ಮನೆಯಲ್ಲಿ ಹಚ್ಚಬಾರ್ದು, ದೇವಸ್ಥಾನದಲ್ಲಿ ಮಾತ್ರ ಹಚ್ಚಬೇಕಾಗುತ್ತೆ. ನೀವು ಮನೆಯಲ್ಲಿ ಈ ಥರ 8 ಬತ್ತಿಯ ದೀಪವನ್ನು ಹಚ್ಕೊಳ್ಳಿ. ಇದಕ್ಕೆ ಹೂವಿಟ್ಟು ನಂತರ ದೀಪಾರಾಧನೆ ಮಾಡಿ ಎಳ್ಳನ್ನು ಹಾಕ್ಕೊಬೇಕು ಸ್ವಲ್ಪ. ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ 108 ಸಲ ಓಂ ಕಾಲಭೈರವಾಯ ನಮಃ ಅಂತ ಜಪ ಮಾಡಿ.